ಹಲೋ, ನಮಸ್ಕಾರ. ಇವತ್ತು ನಾನು ಸೋಯಾ ಚಂಕಲ್ಲಿ ಒಂದು ಕರಿ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಚಪಾತಿಗೆ, ಪೂರಿಗೆ ಮತ್ತು ಅನ್ನಕ್ಕೆಲ್ಲ ತುಂಬ ಟೇಸ್ಟಿಯಾಗಿದೆ. ನಾನು ಮಾಡಿದಾಗ ನಮ್ಮ ಮನೇಲಿ ಒಂಚೂರು ಬಾಕಿ ಆಗಿಲ್ಲ, ಎಲ್ಲ ಖಾಲಿ ಆಯಿತು. ನೀವು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿದೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. Okay, thank you. Hello friends, ಇವತ್ತು ನಾವು ಸೋಯಾ ಚಂಕಿಂದ ಒಂದು ಕರಿ ಮಾಡೋದು ನೋಡೋಣ. ಸೋಯಾನ ಫಸ್ಟು ನಾನು ಎರಡು ಮೂರು ಸಲ ತಣ್ಣೀರಲ್ಲಿ ತೊಳೆದ್ಬಿಡೆ. ತಣ್ಣೀರಂದರೆ ನಾರ್ಮಲ್ ನೀರು, ನಾರ್ಮಲ್ ನೀರಲ್ಲಿ ತೊಳೆದಿದ್ದಾಯ್ತು. ಆಮೇಲೆ ಇದನ್ನು ಒಂದು ಹದಿನೈದು ಇಪ್ಪತ್ತು ನಿಮಿಷ ಸೋಕ್ ಮಾಡಿ ಇಟ್ಟಿದ್ದೀನಿ ಅದೇ ನೀರಲ್ಲಿ, ನಾರ್ಮಲ್ ನೀರಲ್ಲಿ. ಅದಾದಮೇಲೆ ಇದು ಸ್ಕ್ಯೂಸ್ ಮಾಡಬೇಕು. ನೀರನ್ನ ಸ್ಕ್ಯೂಸ್ ಮಾಡಿ ತೆಗೆದುಬಿಡಿ, ಆ ನೀರು ಬೇಡ ಇದ್ರದ್ದು. ನಾನಿದು ನನ್ಗೆ ಸಿಕ್ಕಿರೋದು ದೊಡ್ಡ ಸೋಯಾ ಆಗಿರೋದ್ರಿಂದ ನಾನು ಇದನ್ನು ಕಟ್ ಮಾಡಿದ್ದೀನಿ, ಆಫ್ ಆಫ್ ಮಾಡಿಕ್ಕಿದ್ದೀನಿ. ನಿಮಗೆ ಇದರಲ್ಲಿ ಮಿನಿ ಅಂತ ಸಿಗುತ್ತೆ. ನನಗೆ ಈ ಸಲ ಮಿನಿ ಸಿಕ್ಕಿಲ್ಲ, ಅದಕ್ಕೋಸ್ಕರ ನಾನು ತಗೊಂಡೆ. ಮಿನಿ ಅಂದರೆ ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಇದಕ್ಕೆ ಒಂದು ಟೀ ಸ್ಪೂನ್ ಚಿಲ್ಲಿ ಪೌಡ್ರು, ಒಂದು ಟೀ ಸ್ಪೂನ್ ಹಳದಿ ಪೌಡ್ರು, ಮತ್ತು ಒಂದು ಒಂದೂವರೆ ಟೀ ಸ್ಪೂನ್ ಧನಿಯಾ ಪೌಡ್ರು, ಅದಾದಮೇಲೆ ಗರಂ ಮಸಾಲ ಅದು ಒಂದು ಟೀ ಸ್ಪೂನ್ ಹಾಕಿದ್ದೀನಿ. ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು ಅದು ಒಂದು ಒಂದು ಒಂದೂವರೆ ಟೀ ಸ್ಪೂನ್ ಹಾಕ್ಬೋದು. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಬಿಟ್ಟು ಕರ್ಡ್ ಹಾಕಿದ್ದೀನಿ. ಮಜ್ಜಿಗೆ ಇದು ಕರ್ಡ್ ಹಾಕ್ ಕರ್ಡ್ ಅಂದರೆ ಒಂದು ಅರ್ಧ ಲೋಟ ಹಾಕಿದ್ದೀನಿ ನನಗೆ. ಇದು ಹಾಕ್ಬಿಟ್ಟು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಬಿಡಿ ಒಂದು ಇಪ್ಪತ್ತು ನಿಮಿಷ. ಅದಾದಮೇಲೆ ತವಾಲಿ ನಾನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ನಿಮ್ಗೆ ಎಷ್ಟು ಬೇಕೋ ಎರಡು ಸ್ಪೂನು, ಮೂರು ಸ್ಪೂನು, ನಾಲ್ಕು ಸ್ಪೂನು ಹಾಕ್ಬೋದು. ಮತ್ತು ಸಿನಮೀನು ಮತ್ತು ಬಟ್ಟೆ, ಲವಂಗ, ಏಲಕ್ಕಿ, ಬೇಲೀಫ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಸಾಕು. ಎರಡು ಮೂರು ಚಕ್ಕೆ ಒಂದು ಪೀಸು, ಎರಡು ಎರಡು ಲವಂಗ ಆ ಥರ, ಒಂದು ಮೂರು ಏಲಕ್ಕಿ, ಆಮೇಲೆ ಇದು ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರಿಬೇವೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿಬಿಡಿ. ತುಂಬ ಫ್ರೈ ಮಾಡೋದೇನು ಬೇಡ, ನಾವು ಉಪ್ಪಿಟ್ಟಿಗೆಲ್ಲ ಮಾಡೋ ಥರ ತುಂಬಾನೇ ಬ್ರೌನ್ ಆಗೋದು ಬೇಡ, ಸ್ವಲ್ಪ ನಾರ್ಮಲ್ ಆಗಿ ಸ್ವಲ್ಪ ಫ್ರೈ ಮಾಡಿದ್ರೆ ಆಯಿತು. ಅದಾದಮೇಲೆ ನಾನು ಸ್ವಲ್ಪ ಮಸಾಲೆ ಆ್ಯಡ್ ಮಾಡ್ತಿದ್ದೀನಿ. ಒಂದು ಸ್ಪೂನ್ ಚಿಲ್ಲಿ ಪೌಡ್ರ್ ಅಗೇನ್, ತಿರ್ಗಾ ಒಂದು ಅರ್ಧನ ಮುಕ್ಕಾಲು ಹಳದಿ ಪೌಡ್ರು. ಆಮೇಲೆ ಇದಕ್ಕೆ ನಾನು ಇದಕ್ಕೆ ಮೀಟ್ ಮಸಾಲ ಆ್ಯಡ್ ಮಾಡಿದ್ದೀನಿ. ಮೀಟ್ ಮಸಾಲ ನಾನು ಇದಕ್ಕೆ ಒಂದು ಟೀ ಸ್ಪೂನ್ ಹಾಕಿದ್ದೀನಿ. ನಿಮಗೆ ಮೀಟ್ ಮಸಾಲ ಸಿಕ್ಕಿಲ್ಲ ಅಂದರೆ ಚಿಕನ್ ಮಸಾಲ ಸಿಕ್ಕಿದ್ರೆ ಅದು ಹಾಕ್ಬೋದು. ಇದು ಹಾಕಿದ್ರೆ ಒಂದು ಕರಿ ಒಂದು ಟೇಸ್ಟಿಯಾಗಿರುತ್ತೆ, ಅದಕ್ಕೋಸ್ಕರ ನಾನು ಇದು ಹಾಕಿರೋದು. ಆಮೇಲೆ ಇದಕ್ಕೆ ನಾವು ಮ್ಯಾರಿನೇಟ್ ಮಾಡಿ ಇಕ್ಕಿರೋ ಸೋಯಾನ ಇದಕ್ಕೆ ಹಾಕ್ಬಿಡಿ. ಹಾಕ್ಬಿಟ್ಟು ಈ ಸೋಯಾನ ನಾವು ಎಷ್ಟು ಸ್ಕ್ಯೂಸ್ ಮಾಡೋದು ಅದ್ರ ನೀರಿರುತ್ತೆ, ಅದಕ್ಕೋಸ್ಕರ ಇದು ತುಂಬಾನೇ ನೀರಿರೋ ಕರಿ ಅಲ್ಲ, ಇದು ಸ್ವಲ್ಪ ಗ್ರೇವಿ ಟೈಪ್ ಇರುತ್ತೆ. ಯಾಕಂದ್ರೆ ಎಲ್ಲ ಚಪಾತಿಗೂ ಅನ್ನಕ್ಕೂ ಎಲ್ಲ ಇದಕ್ಕೆ ಯೂಸ್ ಆಗುತ್ತೆ. ಅದಾದ್ಮೇಲೆ ನಾನು ಟೊಮೆಟೊ ಪ್ಯೂರಿ ಹಾಕಿದ್ದೀನಿ. ಟೊಮೆಟೊ ಒಂದು ಚಿಕ್ಕ ತಗೊಂಡು ಮಿಕ್ಸಿಯಲ್ಲಿ ಇದು ಮಾಡಿ ಅದೇ ಅದನ್ನು ಹಾಕಿದ್ದೀನಿ. ಅದಾದಮೇಲೆ ಇದೊಂದು ಬೇಯಲಿ, ಒಂದು ಟ್ವೆಂಟಿ ಮಿನಿಟ್ಸ್ ಬೇಯಲಿ. ಇದಕ್ಕೆ ಒಂದು ಟೀ ಸ್ಪೂನ್ ಪೆಪ್ಪರು ಹಾಕಿದೆ. ಇದು ಸ್ವಲ್ಪ ಬೇಯಲಿ, ಬೇಗ ಬೇಯುತ್ತೆ, ಇದು ಒಂದು ಟ್ವೆಂಟಿ ಮಿನಿಟ್ಸ್ಗೆಲ್ಲ ಬೆಂದು ಬಿಡುತ್ತೆ.
ಅದಾದಮೇಲೆ ನಾನು ಕೊನೆಯಲ್ಲಿ ಇದಕ್ಕೆ ಕ್ಯಾಶ್ಯೂ ಒಂದು ಪೇಸ್ಟ್ ಹಾಕಿದ್ದೀನಿ. ಕ್ಯಾಶ್ಯೂನ ಒಂದು ಹತ್ತು ಕ್ಯಾಶ್ಯೂ ತಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದೆ. ಗ್ರೈಂಡ್ ಮಾಡಿದ್ಮೇಲೆ ಇದಕ್ಕೆ ಕೊನೆಯಲ್ಲಿ ಅದನ್ನು ಆ್ಯಡ್ ಮಾಡಿದೆ. ಕ್ಯಾಶ್ಯೂ ಪೇಸ್ಟ್ ಆ್ಯಡ್ ಮಾಡಿದಾಗ ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ಕ್ಯಾಶ್ಯೂ ಪೇಸ್ಟ್ ಇಲ್ಲ ಅಂದರೆ ಬಿಟ್ಬಿಡಿ, ಇದ್ದರೆ ಅದು ಆ್ಯಡ್ ಮಾಡಿದ್ರೆ ಒಳ್ಳೆಯದು. ಆಮೇಲೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದೆ, ಕಟ್ ಮಾಡಿ ಹಾಕಿದೆ. ಇಷ್ಟೇ, ಈಗ ಕರಿ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಇದು ಮನೇಲಿ ಮಾಡಿದಾಗ ತುಂಬ ಟೇಸ್ಟಿ ಆಯಿತು, ಎಲ್ಲರಿಗೂ ಇಷ್ಟ ಆಯಿತು. ನೀವು ಮನೇಲಿ ಮಾಡಿ ನೋಡಿ, ಒಂದ್ಸಲ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಮತ್ತು ನನ್ನ ಚಾನೆಲ್ನ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ. Thank you.